ಮಾಡಬೇಕಂತ ವಿಶ್ವದಾದ್ಯಂತ ಇರುವಂಥ ಇನ್ವೆಸ್ಟರ್ಸ್ಗೆ ಒಂದು ಚಾನ್ಸ್ ಇದೆ. ಕಾರಣ ಏನಂದ್ರೆ, ಅಮೆರಿಕದಲ್ಲಿ ಸುಂಕ ನೀತಿ ಜಾರಿಯಾಗಿರೋದು ಒಂದಿಷ್ಟು ಅನ್ಸ್ಟೇಬಲ್ ಮಾಡ್ತಾ ಇದೆ. ಅದೇ ಸಂದರ್ಭದಲ್ಲಿ ಚೀನಾ ಕೂಡ ಅಮೆರಿಕದ ಜೊತೆ ಯುದ್ಧಕ್ಕೆ ಹೋಗಿರೋ ರೀತಿಯಲ್ಲಿ, ನೀವು ಹೇಳ್ತಾ ಇರೋ ನಾರ್ಮಲ್ ಯುದ್ಧ ಅಲ್ಲ, ಟ್ರೇಡಿಂಗ್ ಯುದ್ಧದಲ್ಲಿ ಈಗ ಸಂಪದ್ಭರಿತವಾಗಿ ಒಂದು ರೀತಿಯಾಗಿ ಎಲ್ಲರ ಕಣ್ಣು ಮುಂದೆ ಕಾಣಿಸ್ತಾ ಇದ್ದದ್ದು ಭಾರತ, ಇಲ್ಲಿ ಇನ್ವೆಸ್ಟ್ ಮಾಡಬಹುದು ಅಂತ ಹೇಳಿ. ಬಟ್ ಈ ಪರಿಸ್ಥಿತಿಯಲ್ಲಿ ಭಾರತದಲ್ಲಿ ಅರಾಜಕತೆ ಸೃಷ್ಟಿಯಾದ್ರೆ ಅಥವಾ ಯುದ್ಧ ಘೋಷಣೆ ಆದ್ರೆ ನಮ್ಮ ಬೆಳವಣಿಗೆಗೂ ಕೂಡ ಅದು ತೊಡಕಾಗುತ್ತಲ್ವಾ ಅಂತ ಹೇಳಿ.
ಯುದ್ಧದ ಪರಿಣಾಮ ಶುರುವಾದರೆ ಸರ್ಕಾರಗಳು ಉಳಿಯೋದೇ ಕಷ್ಟ ಆಗ್ತದೆ.
ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮ ಜೊತೆ ಯಾರಿದ್ದಾರೆ ಅನ್ನೋ ಸ್ಪಷ್ಟ ಕಲ್ಪನೆ ನಮಗಿದೆಯಾ?
ಹ್ಮ್ ಹ್ಮ್
ನಾವು ಅಮೆರಿಕ ಪರವಾಗಿದ್ವು, ಅಮೆರಿಕ ಇವತ್ತು ನಮ್ಮ ಪರವಾಗಿದೆಯಾ?
ಹ್ಮ್
ಅಮೆರಿಕಾದವರು ನಮ್ಮ ಜೊತೆ ಇದ್ದಾರೆ ಅಂತ ನಾವು ಭಾವಿಸ್ಕೊಳ್ಳೋಕೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಸ್ಯಾಂಕ್ಷನ್ಸ್ ಹಾಕಿದ್ರು ಯಾರ್ಯಾರ ವಿರುದ್ಧ, ಯುರೋಪ್ನವ್ರ ವಿರುದ್ಧ ಎಲ್ಲ ಸ್ಯಾಂಕ್ಷನ್ಸ್ ಹಾಕಿದ್ರು.
ಹ್ಮ್ ಹ್ಮ್
ನಮ್ಮ ಭಾರತ ಏನು ಮಾಡ್ತು?
ಹ್ಮ್
ಅವರಿಗೆ ಸಪ್ಲೈ ಮಾಡ್ತು ಫ್ಯೂಯಲ್ಲು.
ಹ್ಮ್
ಫ್ಯೂಯಲ್ ಅವ್ರು ತಡೆ ಹಾಕಿದ್ರು ಇವರು, ಯಾರು ಅಮೆರಿಕಾದವರು, ಫ್ಯೂಯಲ್ ಹೋಗಬಾರ್ದು ಅಂತ.
ಹ್ಮ್
ಯಾರ ಮೇಲೆ ಸ್ಯಾಂಕ್ಷನ್ಸ್ ಹಾಕಿದ್ರು ಅವರಿಗೆ ನಮ್ಮವರು ಅದೇ ರಷ್ಯಾದಿಂದ ಅತಿ ಕಳಪೆ ಅತ್ಯಂತ ಕಳಪೆಯ ಕ್ರೂಡ್ ತಗೊಂಡು ಅದನ್ನು ನಮ್ಮ ಸಂಸ್ಕರಣಾಗಾರಗಳು ಮಾಡಿ ಅವರು ಯಾರ ಮೇಲೆ ಸ್ಯಾಂಕ್ಷನ್ಸ್ ಹಾಕಿದ್ರು ಅವರು ಪೂರೈಸಿದ್ರು.
ಹ್ಮ್ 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 ಹ್ಮ್
ಅವತ್ತೇ ತಾನೇ ಅಮೆರಿಕ ಕೋಪ ಬಂದಿದ್ದು ಭಾರತದ ಮೇಲೆ.
ಹೌದು.
ಅದರಿಂದ ಯಾವ ಸ್ನೇಹವಾಗಲಿ ಯಾವ ಶತ್ರುತ್ವವಾಗಲಿ ಶಾಶ್ವತವಲ್ಲ.
ಹ್ಮ್ ಓಕೆ ಓಕೆ
ಯುದ್ಧ ಬಂದಾಗ ತಮ್ಮ ತಮ್ಮ ಹಿತ ನೋಡ್ಕೊಂಡು ಹೋಗೋದಷ್ಟೇ ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್
ನಮ್ಮವ್ರು ಏನು ಮಾಡ್ತಾರೆ ನೋಡೋಣ ಇರಿ.
ಉಮೇಶ್ ಸರ್, ಈಗ ನೋಡಿ, ಗ್ಲೋಬಲ್ ಇನ್ವೆಸ್ಟರ್ಸ್ ಭಾರತ ಕಡೆ ನೋಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಭಾರತದ ಹೆಜ್ಜೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು ಅಂತ.
ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾಕೆಂತ ಹೇಳಿದ್ರೆ ಯಾರೇ ವ್ಯಾಪಾರಸ್ಥರಾಗಲಿ ಹೂಡಿಕೆದಾರರಾಗಲಿ ಮೊದಲು ನೋಡೋದು ಅಲ್ಲಿ ಸ್ಥಿರತೆ ಇದೆಯಾ ಅಂತ.
ಹೌದು ಹೌದು,
ವಾರ್ ರಿಡನ್ ಕಂಟ್ರೀಸಲ್ಲಿ ಯಾರು ಹೋಗ್ಬಿಟ್ಟು ಇನ್ವೆಸ್ಟ್ ಮಾಡಲ್ಲ, ಯಾಕಂದರೆ ಮುಂದೆ ಏನಾಗುತ್ತೆ ಅನ್ನೋದು ಗೊತ್ತೇ ಇರಲ್ಲ.
ಸಾಧ್ಯನೇ ಇಲ್ಲ ಅದು.
ಸೊ ಅಂಥ ಪರಿಸ್ಥಿತಿ ಇರಬೇಕಿದ್ದಾಗ ನಾವು ನಮ್ಮ ದೇಶದ ಸಮೃದ್ಧಿನ ನೋಡಬೇಕಾಗ್ತದೆ.
ಹ್ಮ್
ಇವಾಗ ಒಂದು ವಾರ್, ಫಿಸಿಕಲ್ ವಾರ್ ಆದಾಗ ಏನಾಗುತ್ತೆ, ಕೊಲ್ಯಾಟ್ರಲ್ ಡ್ಯಾಮೇಜ್ ಆಗುತ್ತೆ ಎರಡೂ ದೇಶಗಳಿಗೂ.
ಹ್ಮ್
ಒಂದು ಹಳೆ ನಾಣ್ಣುಡಿ ಇದೆ, ಗೆದ್ದೊಂದು ಸೋತ, ಸೋತೊಂದು ಸತ್ತ ಅಂತ ಹೇಳ್ಬಿಟ್ಟು.
ಹ್ಮ್
ಸೊ ಈ ವಾರಲ್ಲಿ ಗೆದ್ರೂ ಅಷ್ಟೊತ್ತಿಗೆ ನಾವು ನಮ್ಮ ದೇಶದ ಜನತೆ ಆಗಲಿ ಅಥವಾ ಆರ್ಥಿಕತೆ ಆಗಲಿ ಎಲ್ಲದನ್ನು ಅಲ್ಲಿ ಸೋತಿರ್ತೀವಿ. ಸೋತವನು ಪಾಕಿಸ್ತಾನ, ಅವನು ಸತ್ತೇ ಹೋಗ್ತಾನೆ.
ಹ್ಮ್
ಸೊ ಈ ರೀತಿಯಾಗಿ ನಡೆಯುತ್ತದೆ ವಾರ್ ಅಂತ ಹೇಳಿದ್ರೆ.
ಹ್ಮ್
ಮತ್ತು ನಾವು ಒಂದು ಅರ್ಥ ಮಾಡ್ಕೋಬೇಕು, ಈ ವಾರ್ ಪೊಸಿಷನ್ಗೆ ಯಾಕೆ ಹೋದ್ವಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ನಮ್ಮ ಟೂರಿಸ್ಟ್ ಪ್ಲೇಸ್ ಇದೆ, ಅಲ್ಲಿ ಯಾಕೆ ಸೆಕ್ಯೂರಿಟಿ ಬೀಫ್ ಅಪ್ ಮಾಡಿರಲಿಲ್ಲ, ಅಥವಾ ಇಲ್ಲಿ 3 ಕೋವಿಡ್ ನಂತರದ ದಿನಗಳಲ್ಲಿ 1,80,000 ಜನದಷ್ಟು ರೆಕ್ರೂಟ್ಮೆಂಟ್ ಆಗಿರಲಿಲ್ಲ ಅಲ್ಲಿ ಆರ್ಮಿಗೆ.
ಹ್ಮ್ ಹ್ಮ್
ಸೊ ಈ ರೀತಿಯಾದ ಕಾರಣಗಳನ್ನು ಹುಡುಕ್ಬಿಟ್ಟು ನಾವು ಅದನ್ನು ಪ್ಲಗ್ ಇನ್ ಮಾಡಬೇಕು ಹೊರತು ನಾವು ನಾಳೆ ನಿಂತ್ಕೊಂಡು ಪಾಕಿಸ್ತಾನಕ್ಕೆ ಹೊಡಿತೀವಿ, ಪಾಕ್ ಆಕ್ಯುಪೈಡ್ ಕಾಶ್ಮೀರನ ತಗೊಳ್ಳೋದಕ್ಕೆ ಒಳ್ಳೆ ಟೈಮ್ ಇದು, ಬಲೋಚಿಸ್ತಾನನ್ನು ಲಿಬರೇಟ್ ಮಾಡಿಬಿಡೋಣ, POK ತಗೊಳ್ಳೋದಕ್ಕೆ ಒಳ್ಳೆ ಟೈಮು.
POK ತಗೊಳಕ್ ಒಳ್ಳೆ ಟೈಮು.
ಸೊ ಇದು ಹೇಳಿದಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ. ಇದು ಮೇಲೆ ರಾತ್ರೋರಾತ್ರಿ ತಗೊಳ್ಳೋಂಥ ಡಿಸಿಷನ್ಸು ಅಲ್ಲ. ಈಗ ನಾವು ಒಂದು ಸುಂಕ ನೀತಿನೇ ನಮಗೆ ಭರಿಸಲಿಕ್ಕೆ ಆಗದೇ ಇರುವಾಗ ನಾವು ಯುದ್ಧದಲ್ಲಿ ಏನು ಮಾಡಬೇಕು ಅಂತ ಹೇಳೋದನ್ನು ನಾವು ಸ್ಟ್ರಾಟಜಿಕ್ಕಾಗಿ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು. ಇದನ್ನು ಎಲ್ಲ ದೇಶಗಳು ನೋಡ್ತಾ ಇರ್ತದೆ ಮತ್ತು ಹೂಡಿಕೆದಾರರು, ಬಂಡವಾಳಶಾಹಿಗಳು ಗಮನಿಸ್ತಾ ಇರ್ತಾರೆ. ಇವಾಗ ಟೆಸ್ಲಾ ಅದೆಲ್ಲ ನಮ್ಮ ದೇಶದಲ್ಲಿ ಬಂದ್ಬಿಟ್ಟು ಫ್ಯಾಕ್ಟ್ರಿ ತೆಗಿಬೇಕು, ಏನೋ ಒಂದು ಇನ್ನೊಂದು ಮಾಡಬೇಕು ಅಂತ ಹೇಳಿದ್ರೆ, ಇವಾಗ ವಾರ್ಗ್ ಹೋಗಿದೆ ಇಂಡಿಯಾ ಪಾಕಿಸ್ತಾನ ಜೊತೆಗೆ ಅಂತ ಹೇಳಿದ್ರೆ ಅಲ್ಲಿ ಅನ್ಸ್ಟೇಬಲ್ ಅಪ್ಪ ಅಂತ ಹೇಳ್ಬಿಟ್ಟು ಅವರು ಅವ್ರ ಪಾಡಿಗೆ ಬೇರೆ ದೇಶ ನೋಡಿಕೊಂಡು ಹೋಗೋ ಪರಿಸ್ಥಿತಿ ಬರ್ತದೆ.
ಚಂದ್ರಗುಪ್ತ ಸರ್, ನೋಡಿ, ಇನ್ವೆಸ್ಟರ್ಸ್ ದೃಷ್ಟಿಯಿಂದ, ಭಾರತದ ಬೆಳವಣಿಗೆ ದೃಷ್ಟಿಯಿಂದ ಕೂಡ ಈಗ ಯುದ್ಧ ಅನಿವಾರ್ಯತೆ ಅಲ್ಲ ಅಂತ ಕಾಣಿಸ್ತಾ ಇರುವಂಥದ್ದಲ್ವಾ?
ಅಲ್ಲ, ಇನ್ವೆಸ್ಟರ್ಸು ಇಲ್ಲಿ ಬಂದು ಇನ್ವೆಸ್ಟ್ ಮಾಡೋದು ಉದ್ದೇಶ, ತಾವು ಎಲ್ಲೋ ಇನ್ವೆಸ್ಟ್ ಮಾಡಿದ್ರೆ ಅಲ್ಲಿ ವಾಪಸ್ಸು ಬರಬೇಕಾದ್ರೆ ಜಾಸ್ತಿ ಬರುತ್ತೆ ಇಲ್ಲಿ ಅಂತ ಇಲ್ಲಿ ಬಂದು ಇನ್ವೆಸ್ಟ್ ಮಾಡ್ತಾರೆ ಅಲ್ವಾ? ಇಲ್ಲಿ ಇನ್ವೆಸ್ಟ್ ಮಾಡಬೇಕಾದ್ರೆ ಅವರು ಯೋಜನೆಗಳ ಆಧಾರದ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, ವಾಣಿಜ್ಯ ಯೋಜನೆಗಳ ಆಧಾರದ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಇಲ್ಲಿ ಎಷ್ಟು ವರ್ಷದಲ್ಲಿ ನೀನು ಇದನ್ನು ವಾಪಸ್ ಕೊಡ್ತೀಯಪ್ಪ, ನಾನು ಇಲ್ಲಿ ಕೊಟ್ಟಿದ್ದನ್ನು ನೀನು ಫಲಿತಾಂಶ ತೋರಿಸ್ತೀಯಾ ಅಂತಂದರೆ ನಮಗೆ ಆನ್ಸರ್ ಮಾಡೋ ಸ್ಥಿತಿನಲ್ಲಿ ನಾವಿರಬೇಕು. ನಾವು ಯುದ್ಧ ಇಟ್ಕೊಂಡು ಕೂತ್ಕೊಂಡ್ರೆ ನಾವೆಲ್ಲಿ ಹೇಳ್ತೀವಿ? ನಮ್ಮ ಸ್ನೇಹಿತರು ಹೇಳಿದಾಗೆ ಯುದ್ಧ ಇರೋ ರಾಷ್ಟ್ರಕ್ಕೆ ಯಾರೂ ಇನ್ವೆಸ್ಟ್ಮೆಂಟ್ಸ್ ಕೊಡೋದಿಲ್ಲ. ಆದ್ದರಿಂದ ಇನ್ವೆಸ್ಟ್ಮೆಂಟ್ಗಳ ಪ್ರಶ್ನೆನೇ ಬರೋದಿಲ್ಲ. ಈಗ ಕಿತ್ಕೊಂಡು ಹೋಗುತ್ತಲ್ಲ, ಅದಾಗದೇ ಇದ್ದರೆ ಸಾಕು ಅನ್ನೋ ಪರಿಸ್ಥಿತಿ ಇದೆ. ಇಲ್ಲ, ಯುದ್ಧದ ಮಾತನ್ನು ನಿಲ್ಲಿಸಬೇಕು ಅಂತಲೇ ನಾನು ಹೇಳ್ತೀನಿ.
ಓಕೆ.
ಯುದ್ಧದ ಮಾತು ನಿಲ್ಲಿಸದೇ ಇದ್ದರೆ ನಾವು ಜವಾಬ್ದಾರಿಯಿಂದ ನಡ್ಕೋತಾ ಇದ್ದೀವಿ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಆಮೇಲೆ ಅಂತಾರಾಷ್ಟ್ರೀಯ ಸಮುದಾಯಗಳಿವೆಯಲ್ಲ, ಬೇರೆ ಬೇರೆ ದೇಶಗಳಿವೆಯಲ್ಲ, ನಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಅಂತ ನಾವು ಡಾಣ ಡಂಗುರ ಹೇಳ್ಕೊತಾ ಇರ್ತೀವಿ. ಆದರೆ ಯಾರೂ ನಮ್ಮ ಜೊತೆಗೆ ಬರೋದಿಲ್ಲ. ತಮಗೆ ನಷ್ಟ ಆಗುತ್ತೆ ಅಂದರೆ ಯಾರೂ ನಮ್ಮ ಜೊತೆಗೆ ಬರೋದಿಲ್ಲ.
ಹೌದು
ನೀವು ಇರ್ತೀವಿ ಅಂತ ಚೈನಾ ಒಂದು ಹೇಳಿದೆ, ಅದು ಸ್ಟ್ರಾಟಜಿಗೋಸ್ಕರ ಹೇಳಿರ್ಬೋದು ಅಷ್ಟೇ.
ಹೌದು, ಅದು ಪ್ರತಿ ಲಾಭವನ್ನು ನೋಡುತ್ತೆ.
ಅವ್ರು ಕೊಡಪ್ಪ, ನೀವು ದುಡ್ಡು ಕೊಡಪ್ಪ ಅಂತಂದರೆ ಕೊಟ್ಬಿಟ್ಟು ಶ್ರೀಲಂಕಾದಲ್ಲಿ ಆ ಭೂಮಿ ಎಲ್ಲ ಕಿತ್ಕೊಂಡ್ರಲ್ಲ, ಬಂದರು ಕಟ್ಬಿಟ್ರು, ಬಂದರು ಭೂಮಿ ಎಲ್ಲ ನಮ್ಮದೇ ಅಂತಂದ್ರು.
ಹ್ಮ್ ಹ್ಮ್
ಈಗ ಭೂಮಿ ಕಳ್ಕೊಂಡ್ರು ಈಗ ಇವರು, ಅಷ್ಟೇ ಆಗಿದ್ದು.
ಹ್ಮ್
ಹಾಗೆ ಚೈನಾದ ನೀತಿ ಯಾವತ್ತೂ ಸ್ಥಿರವಾಗಿ ಇರೋದಿಲ್ಲ, ಅದು ನಮ್ಮ ಅನುಭವಕ್ಕೆ ಬಂದಿದೆ. ಒಂದು ಪ್ರಾಬ್ಲಮ್ ಏನಾಗಿದೆ ಮಹೇಶ್, ಯುದ್ಧದ ದಾರುಣತೆ, ಯುದ್ಧ ಅಂದರೆ ಜನಜೀವನದ ಮೇಲೆ ಎಷ್ಟು ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋ ರುಚಿ ಈಗಿನ ಒಂದು ಎರಡು ತಲೆಮಾರಿನ ಜನಕ್ಕೆ ಇನ್ನೂ ಇಲ್ಲ.
ಹ್ಮ್ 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 ಹ್ಮ್
ಅವರು ನೋಡಿಲ್ಲ, ಯುದ್ಧಗಳನ್ನು ನೋಡಿಲ್ಲ, ಸ್ವತಃ ಅನುಭವಿಸಿಲ್ಲ.
ಹ್ಮ್
ಆದ್ದರಿಂದ
ಅಲ್ಲ, ನನ್ನ ಕ್ಯೂರಿಯಾಸಿಟಿಗೆ ಒಂದು ಪ್ರಶ್ನೆ ಸರ್. ಈಗ 71ರಲ್ಲಿ ಯುದ್ಧ ಆಗಿದೆ, ಆಗಿನ ಪರಿಸ್ಥಿತಿಗೂ ಆಗಿನ ಮನಸ್ಥಿತಿಗೂ ಈಗ ಇರುವಂಥ, ಈಗ ಎಲ್ಲರೂ ಕೂಡ ಯುದ್ಧವನ್ನ ಕೇಳ್ತಾ ಇದ್ದಾರೆ, ಈ ಪರಿಸ್ಥಿತಿ ಮನಸ್ಥಿತಿ ಬಗ್ಗೆ ಏನು ಹೇಳ್ತೀರಿ?
ಅದನ್ನೇ ನಾನು ಶುರುವಿನಲ್ಲಿ ಹೇಳಿದ್ದು, ಅದನ್ನೇ ನಾನು ಈ ಚರ್ಚೆ ಶುರುವಿನಲ್ಲಿ ಹೇಳಿದ್ದು, ಎಲ್ಲರಿಗೂ ಯುದ್ಧ ಕಾಣ್ತಾ ಇದೆ ಅಲ್ವೇ?
ಹ್ಮ್ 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 ಹ್ಮ್
ರಷ್ಯಾಗೆ ಮತ್ತು ಇನ್ನೊಂದಕ್ಕೆ ಬಿದ್ದಿದೆ. ಹಾಗೆ ಎಲ್ಲೆಲ್ಲಿ ನೋಡಿದ್ರು ಅಲ್ಲೆಲ್ಲನೂ ಪ್ರಾಬ್ಲಮ್ಸ್ ಇದ್ದಾವೆ.
ಹ್ಮ್
ಅದ್ರ ಜೊತೆಗೆ ನಮ್ಮದು ಸೇರ್ಕೋತೀವಿ ಇವಾಗ.
ಹ್ಮ್ ಹ್ಮ್
ಇಲ್ಲಿಲ್ಲಪ್ಪ ಯುದ್ಧ, ಇದು ಶಾಂತವಾಗಿದೆ. ನೀವು ಹೇಳಿದ್ರಲ್ಲ, ಅಭಿವೃದ್ಧಿಗೆ ಗಮನ ಕೊಟ್ಕೊಂಡು ಅವ್ರು ಏನೋ ಸರ್ಕಾರ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಇವ್ರು ವಾಸಿ ಅಂತ ಹೇಳೋ ಪರಿಸ್ಥಿತಿನ ಕಾಪಾಡ್ಕೊಂಡು ಹೋಗ್ಬೇಕದು, ಅದೇ ಯಥಾಸ್ಥಿತಿನ ಕಾಪಾಡ್ಕೊಂಡು ಹೋಗ್ಬೇಕು ಅಂತ ನಾನು ಹೇಳಿದ್ದು ಅದನ್ನ. ಸೊ ಹಾಗಾದ್ರೆ ಮಾತ್ರ ಒಂಚೂರು ನಮಗೆ ಮರ್ಯಾದೆ ಇದೆ. ಯುದ್ಧದಲ್ಲಿ ಭಾಗಿಯಾಗ್ತೀವಿ ಅಂತಂದ್ರೆ ನಮ್ಮ ನೆರವಿಗೆ ಯಾರು ಬರ್ತಾರೆ ಅಂತ ನನಗೆ ಗೊತ್ತಿಲ್ಲ, ಯಾರೂ ಬರೋದಿಲ್ಲ. ಈಗಿನ ಪರಿಸ್ಥಿತಿ ನೋಡಿದ್ರೆ ಅಮೆರಿಕ ಅಂತೂ ಬರೋದೇ ಇಲ್ಲ. ಆ ರೆಸಿಪ್ರೋಕಲ್ ಡ್ಯೂಟಿನ ಒಂದು ಬೇಸ್ ಅನ್ನೋ ಥರ ಇಟ್ಕೊಂಡು ಅವ್ರು ವಾದ ಮಾಡಿದ್ರಲ್ಲ ಟ್ರಂಪು, 27% ಆ ಒಂದು ಸ್ಲ್ಯಾಬ್ ಇಟ್ಕೊಂಡ್ರಲ್ಲ, ಅದನ್ನ 20% ಸ್ಲ್ಯಾಬ್ ಬರೋ ಹಾಗೆ ಮಾಡೋದಕ್ಕೆ ರಾಜತಾಂತ್ರಿಕವಾಗಿ ನಮ್ಮ ಮೋದಿ ಸಾಹೇಬರು ಎಷ್ಟು ಕಷ್ಟಪಟ್ಟರು ಗೊತ್ತಾ? ಫ್ರೆಂಡು ಫ್ರೆಂಡು ಫ್ರೆಂಡ್ ಅಂತಂತ ಇದ್ದವರು, ಅವರ ಊರಿನಲ್ಲಿ ಭಾರತೀಯರ ಓಟಿನ ದೃಷ್ಟಿಯಿಂದ ಫ್ರೆಂಡು ಫ್ರೆಂಡ್ ಅಂತ ಇದ್ದವರು ಆಮೇಲೆ ಮಾತಾಡೋದೇ ಇಲ್ಲ. ಈಗ ಇರೋ ಚುನಾವಣೆ ನಡೆದೋಯ್ತು, ನೀನು ಟ್ರಂಪ್ ಹೋಗುವಾಗಲೇ ಹೋದ್ಮೇಲೆ ಚುನಾವಣೆ ಬರೋದು. ಈಗ ಅವ್ರು ಬೇಕಾಗಿಲ್ಲ ಫ್ರೆಂಡ್ಶಿಪ್ಪು. ನಮ್ಮವರು ಹೇಳಿದ್ನಲ್ಲ, ಫ್ಯೂಯಲ್ ಹೆಂಗೆ ಮಾಡಿದ್ರು ಅಂತ ಅಂದ್ಬಿಟ್ಟು ನಾವು ಕೃತಜ್ಞರು, ಕೃತಜ್ಞರಲ್ಲ ಕೃತಜ್ಞರು ಅಂತ ಅವರು ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ. ದಂಡಿನಲ್ಲಿ ಸೋದರ ಮಾವನ ಅನ್ನೋ ಥರ ಈ ವಿಚಾರಗಳು ಬಂದಾಗ ಯಾವ ನಂಟಸ್ತಿಕೆ ಫ್ರೆಂಡ್ಶಿಪ್ಪು ನಡೆಯಲ್ಲ. ನೋಡೋಣ ಇವರು ಎಷ್ಟು ಜವಾಬ್ದಾರಿ ರೀತಿಯಿಂದ ನಡೀತಾರೆ ಅಂತ ಕಾದ್ ನೋಡೋಣ.
ಓಕೆ ಉಮೇಶ್ ಸರ್, ಈಗ ನೋಡಿ, ಯುದ್ಧ ಅನಿವಾರ್ಯ ಅಲ್ಲ ಅಂತ ಆದರೆ ಬೇರೆ ಒಂದು ಆಯ್ಕೆಗಳು ಇರ್ಬೋದಲ್ವ? ಪಾಠ ಕಲಿಸ್ಲಿಕ್ಕೆ ಬರೀ ಯುದ್ಧನೇ ಬೇಕಾಗಿಲ್ವಲ್ಲ, ಬೇರೆ ಆಯ್ಕೆಗಳೇನು ಅಂತ?
ಈಗ ಯುದ್ಧದ ಪ್ರಸ್ತಾಪ ಬಂದಾಗ ನೀವು ಹೇಳಿದ್ರಿ 1971ನೇ ಬಾಂಗ್ಲಾದೇಶಿ ವಾರ್ ಅಂತ ಹೇಳ್ಬಿಟ್ಟು. ಈಗ ನಾವದು ಜಿಯೋಪೊಲಿಟಿಕಲಿ ಅರ್ಥ ಮಾಡ್ಕೋಬೇಕಿರೋದು, ಅಲ್ಲಿ ಬಾಂಗ್ಲಾದೇಶ್ ಈಸ್ಟ್ ಪಾಕಿಸ್ತಾನ್ ಅಂತ ಏನಿತ್ತು ಅದನ್ನು ಅವರಿಂದ ಲಿಬರೇಟ್ ಮಾಡಿಬಿಟ್ಟು ಅವ್ರಿಗೆ ಕೊಟ್ವಿ ಹೊರತು ನಾವು ಅದನ್ನು ನಮ್ಮ ಇಂಡಿಯಾ ಜೊತೆಗೆ ಏನು ಜೋಡಿಸ್ಕೊಳ್ಳಿಲ್ಲ.
ಜೋಡಿಸ್ಕೊಳ್ಳಿಲ್ಲ.
ಸೊ ಆಗಿನ ಒಂದು ಮನಸ್ಥಿತಿ ಬೇರೆ. ಈಗ ನಾವು ನೋಡಬೇಕಿರೋದು ಒಂದು normal common man of Kashmir, ಕಾಶ್ಮೀರಿಯತ್ ಅವರು ಏನಿದೆ, ಅವ್ರ ಆಸ್ಪಿರೇಷನ್ಸ್ ಏನಿದೆ, ಅವ್ರಿಗೇನಾದರೂ ಪಾಕಿಸ್ತಾನದ ಜೊತೆ ಹೋಗಬೇಕು ಅಂತಾರ, ಇಂಡಿಯಾ ಜೊತೆಗೆ ಹೋಗ್ಬೇಕು ಅಂತಾರ. ಇವಾಗ ಆರ್ಟಿಕಲ್ 370ನ ತೆಗೆದ್ರು. ಆರ್ಟಿಕಲ್ 370ದು ರಿಪರ್ಕಷನ್ಸ್ ನಮಗೆ ನಿಧಾನವಾಗಿ ಕಾಣ್ತಾ ಬಂದಿದೆ ಅಂತ ಅನಿಸುತ್ತೆ. ಸೊ ನಾವು ಏನೇ ಒಂದು ಆರ್ಟಿಕಲ್ ತೆಗೆಯೋದಾಗಿರಲಿ ಅಥವಾ ಯಾವುದೋ ಒಂದು ಪಾಲಿಸಿ ಮಾಡೋದಾಗಿತ್ತು ಅಂತ ಹೇಳಿದ್ರೆ ಅದಕ್ಕೆ ಸೂಕ್ತವಾದ ತಯಾರಿ ನಡೆಸ್ಕೊಂಡು, ಅದು ಯಾವ ರೀತಿ ತಯಾರಿ ಅಂತ ಹೇಳ್ಬಿಟ್ಟು ಅಲ್ಲಿ ರಾಜತಾಂತ್ರಿಕರಿಗೆ ಗೊತ್ತಿರ್ತದೆ, ಅದನ್ನು ಮಾಡಬೇಕಾಗತ್ತೆ. ಈಗ ಯುದ್ಧ ಅನ್ನೋದು ಏನಾಗುತ್ತೆ ಅಂತ ಹೇಳಿದ್ರೆ, ಇವಾಗ ನಮ್ಮ ಮಗು ಒಂದು ಇವತ್ತು ಬಿದ್ದು ತಲೆ ಹೊಡ್ಕೊಂಡಿರುತ್ತೆ.
ಓಕೆ.
ಸೊ ಇವಾಗ ನಾನು ಅದನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಎಲ್ಲ ಸ್ಟಿಚಸ್ ಹಾಕ್ಸಿ ಎಲ್ಲ ಮಾಡ್ತೀನಿ. ಬಟ್ ಏನಂತ ಹೇಳಿದ್ರೆ ಅಲ್ಲಿ ಬಿದ್ದಿರೋ ಒಂದು ಸ್ಕಾರ್ ಅಂತೀವಲ್ಲ, ಅದು ಮಾಗೋದಕ್ಕೆ ತುಂಬ ಸಮಯ ಬೇಕಾಗುತ್ತೆ.
ಹೌದು.
ಇನ್ಸ್ಟೆಂಟಾಗಿ ನಾವು ಏನು ಬೇಕಾದರೂ ಹೇಳ್ಬೋದು. ಸೊ ಈ ವಾರ್ ಅನ್ನೋದಕ್ಕೆ ಬಿಟ್ಬಿಟ್ಟು ಈಗ ನಮ್ಮ ಕ್ಯಾಬಿನೆಟ್ ಕಮಿಟಿಯವರು ಒಂದು 5 ಪಾಯಿಂಟ್ ಆ್ಯಕ್ಷನ್ ಪ್ಲಾನನ್ನು ಮಾಡಿದ್ರು. ಮೊದಲನೇದಾಗಿ suspension of Indus water treaty. ಈ ಇಂಡಸ್ ವಾಟರ್ ಟ್ರೀಟಿನಲ್ಲಿ ಏನು ಅಂತ ಹೇಳಿದ್ರೆ, ಒಂದು ನಿಮಿಷ. ಇಂಡಸ್ ವಾಟರ್ ಟ್ರೀಟಿನಲ್ಲಿ ನಮ್ಮದು 2 ಡ್ಯಾಮ್ಸ್ ಕಟ್ಟಬೇಕಿತ್ತು ಹೈಡ್ರೋ ಎಲೆಕ್ಟ್ರಿಕ್ ಪವರ್ಗೋಸ್ಕರ. ಸೊ ಆ 2 ಡ್ಯಾಮ್ ಕಟ್ಟೋದಕ್ಕೆ ಪಾಕಿಸ್ತಾನ ಆಪೋಸ್ ಮಾಡ್ತಿದೆ ಅವತ್ತಿಂದ.
ಹ್ಮ್
ಸೊ ನಾವಿವಾಗ ಅಲ್ಲಿಗೆ ನೀರನ್ನು ನಿಲ್ಲಿಸ್ತಾ ಇದ್ದೀವಿ. ಆ ಇಂಡಸ್ ವಾಟರ್ ಟ್ರೀಟಿನಲ್ಲಿ ಏನು ನಾವು ನೀರು ಕೊಡ್ತೀವಿ ಅಂತ ಒಪ್ಕೊಂಡಿದ್ವಿ, ಅದನ್ನು ನಿಲ್ಲಿಸ್ತಾ ಇದ್ದೀವಿ.
ಹ್ಮ್
ಸೊ ಇದರಿಂದ ಏನು ರಿಪರ್ಕಷನ್ಸ್ ಆಗುತ್ತೆ, ಇದು ಎಷ್ಟು ದಿನ ನಿಲ್ಲಿಸ್ಬೋದು ನಾವು? ಇವಾಗ ನಮ್ಮಲ್ಲಿ ಡ್ಯಾಮ್ಸ್ ಇಲ್ಲ, ಇವಾಗ ನಿಲ್ಲಿಸ್ಬಿಟ್ಟು ಆಯಿತು, ಒಂದು ಸ್ವಲ್ಪ ದಿನ ಪಾಕಿಸ್ತಾನದಲ್ಲಿರೋ ರೈತರಿಗೂ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್
ಬಟ್ ಆ ನೀರು ನಿಲ್ಲಿಸೋದ್ರಿಂದ ನಮ್ಮ ಕಾಶ್ಮೀರದಲ್ಲಿರೋ ನಮ್ಮ ರೈತರಿಗೂ ತೊಂದರೆ ಆಗ್ತದೆ.
ಹ್ಮ್
ಸೊ ಈ ರೀತಿ ನೀಜರ್ಕ್ ರಿಯಾಕ್ಷನ್ಸ್ ಅಂತೂ ಮಾಡಲೇಬಾರ್ದು.
ಹ್ಮ್
ಸೂಕ್ಷ್ಮವಾಗಿ ಅವಲೋಕನ ಮಾಡಿಬಿಟ್ಟು, ಇವಾಗ ನಾವು ಪಾಕಿಸ್ತಾನದಲ್ಲಿ ಇವಾಗ ಒಂದು US ಪೊಲೀಸಲ್ಲಿ ಮತ್ತು US ಆರ್ಮಿನಲ್ಲೆಲ್ಲ ಒಂದು ಇದಿದೆ, ಸೇಯಿಂಗ್ ಇದೆ, US ಆರ್ಮಿಯವ್ರನ್ನಾಗಲಿ ಅವ್ರ ಪೊಲೀಸವ್ರನ್ನಾಗಲಿ ಯಾವುದೇ ದೇಶದಲ್ಲಿದ್ರೂ ಅವ್ರನ್ನ ಮುಟ್ಟೋದಕ್ಕೆ ಜನ ಹೆದರ್ತಾರೆ.
ಹ್ಮ್
ಯಾಕಂದರೆ ಅವ್ರನ್ನೇನಾದರೂ ಕೊಲ್ಲೋದೋ ಏನಾದರೂ ಮಾಡ್ತು ಅಂತ ಹೇಳಿದ್ರೆ US ಆರ್ಮಿನವರು ಅವರು ಸೀಕ್ರೆಟ್ ಆಪರೇಷನ್ಸ್ ಮಾಡಿ ಸರ್ಜಿಕಲ್ ಸ್ಟ್ರೈಕ್ಸ್ ಮಾಡಿ ಅದಕ್ಕೆ ಕಾರಣ ಆಗಿರೋಂಥವ್ರನ್ನ ನಿರ್ನಾಮ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಅದೇ ರೀತಿಯಾದ ಒಂದು ಭಯದ ವಾತಾವರಣ ಆಗಲಿ, ಯಾಕಂದರೆ ಇನ್ನೊಬ್ರನ್ನ ಬಂದ್ಬಿಟ್ಟು ಅಮಾಯಕರನ್ನು ಬಂದು ಸಾಯಿಸೋದು ಇದು ಧರ್ಮವೇ ಅಲ್ಲ.
ಹ್ಮ್
ಯಾವುದೋ ಧರ್ಮ ಹೇಳ್ಕೊಡ್ತಿದ್ರೆ ಅದು ಧರ್ಮನೇ ಅಲ್ಲ ಅಂತಲೇ ಹೇಳಬೇಕಾಗ್ತದೆ.
ಹೌದು, ಯಾವ ಧರ್ಮನೂ ಹೇಳೋದಿಲ್ಲ. ಹ್ಮ್
ಸೊ ಆ ರೀತಿಯಾಗಿ ನಾವು ಒಂದು ಸಿಚುವೇಶನನ್ನು ಕ್ರಿಯೇಟ್ ಮಾಡಬೇಕು ಹೊರತಾಗಿ ಡೈರೆಕ್ಟಾಗಿ ನಾವು ನಾಳೆ ಬೆಳಿಗ್ಗೆ ಎದ್ಬಿಟ್ಟು ವಾರ್ ಮಾಡ್ತೀವಿ ಅಂತ ಹೇಳೋದು ಸೊಲ್ಯೂಷನ್ನು ಅಲ್ಲ ಅಂತ ಅನ್ಸುತ್ತೆ.
ಓಕೆ ಓಕೆ ಚಂದ್ರಗುಪ್ತ ಸರ್, ಈಗ ಒಂದಿಷ್ಟು ರಾಜಕೀಯ ಕೂಡ ನಡೀತಾ ಇದೆ ಇದರಲ್ಲಿ. ಅದ್ಯಾಕೆ ಎಲೆಕ್ಷನ್ ಟೈಮಲ್ಲೇ ಈ ರೀತಿ ದಾಳಿಗಳು ನಡೆಯುತ್ತೆ ಅಂತ ಒಂದು ಪ್ರಶ್ನೆ ಅಲ್ಲ, ಬಿಹಾರ ಎಲೆಕ್ಷನ್ ಸಂದರ್ಭದಲ್ಲಿ ಅಲ್ಲ, ಒಂದು ಆಯ್ತು ಸರ್.
ಎಲೆಕ್ಷನ್ ಇಲ್ಲ ಇವಾಗ. ಇವಾಗ ಮಾತಾಡ್ತ ಅಲ್ಲ, ಅಯ್ಯೋ ಬಿಹಾರ್ ಎಲೆಕ್ಷನ್ ಬಿಡ್ರಿ, ಅದಲ್ಲ.
ಮತ್ತೆ ಈಗ ಅಲ್ಲ, ಒಂದು ಘಟನೆ ಅಲ್ಲ, ನನ್ನ ಹತ್ರ ಒಂದು ಕ್ವಶನ್ ಇದೆ ಅದಕ್ಕೆ ನಿಮ್ಗೆ ಅಂತಾನೆ.
ಈಗ ಹೇಗೆ ಉಪಯೋಗಿಸ್ಕೊತಾ ಇದ್ದಾರೆ ಹೇಳ್ತೀನಿ
ಹಿಂದೂ ಅಂತ ಕೇಳಿ ಕೇಳಿ ಹೊಡೆದ್ರು, ಹಿಂದೂ ಅಂತ ಕೇಳಿ ಕೇಳಿ ಹೊಡೆದ್ರು, ನನ್ನನ್ನು ಸಾಯಿಸು ಅಂತ ಹೇಳಿದ್ರೆ ಮೋದಿಗೆ ಹೇಳು ಅಂತ ಹೇಳಿದ್ರು, ಮೋದಿ ಅವ್ರಿಗೆ ಹೇಳಿ ಈ ವಿಚಾರನ ಅಂತ ಹೇಳಿದ್ರು.
ನನ್ನನ್ನು. ಅಲ್ಲ, ಕೆರಳಿಸ್ತಾ ಇದ್ದಾರೆ, ಅಲ್ಲಲ್ಲ ಪ್ರಚೋದಿಸ್ತಾ ಇದ್ದಾರೆ, ಕೆರಳಿಸ್ತಾ ಇದ್ದಾರೆ.
ಅಲ್ಲ, ಇಲ್ಲಿ ಮೋದಿ ಯಾಕೆ ಅನ್ಬಂತು ಅಂತಲ್ಲಿ? ಹ್ಮ್ ಹ್ಮ್
ಉದಾಹರಣೆಗೆ ಸೆಕ್ಯೂರಿಟಿ ಲ್ಯಾಬ್ಸ್ ಅಂತ ಹೇಳ್ತಾರೆ ನಮ್ಮವರು, ಹೇಳ್ತಾರಲ್ವಾ.
ಓಕೆ.
ಡೋವಲ್ಗಿಂತ ಡೋವಲ್ಲೇ ಸೆಕ್ಯೂರಿಟಿ ಲ್ಯಾಬ್ಸ್ ಅಂದ್ಬಿಟ್ರು.
ಹಾಂ
ಡೋವಲ್ ಅನ್ನೋ ವ್ಯಕ್ತಿ ಇದಾನಲ್ಲ, ಇವತ್ತು ವಯಸ್ಸಾಗಿದ್ರು ಇವತ್ತಿಗೂ ರೆಲೆವೆಂಟಾಗಿ ನಿಂತಿದ್ದಾನಲ್ಲ ಬ್ಯೂರೋಕ್ರಾಟು, ಆ ಮನುಷ್ಯ ಯಾವ ಸರ್ಕಾರ ಬಂದರು ಡೆಲ್ಲಿನಲ್ಲಿ ಆತನ ಮಾತಾ ನಡೆಯೋದು.
ಹ್ಮ್
ಆತನ ಹಿಡಿತ ಅಷ್ಟರ ಮಟ್ಟಿಗೆ ಇದೆ ಅಲ್ಲಿನ ವ್ಯವಹಾರಗಳ ಬಗ್ಗೆ, ಕಾಶ್ಮೀರ ಎಟ್ಸೆಟ್ರಾ ಎಟ್ಸೆಟ್ರಾ ವ್ಯವಹಾರಗಳ ಬಗ್ಗೆ.
ಹ್ಮ್
ಆತನೇ ಸೆಕ್ಯೂರಿಟಿ ಲ್ಯಾಬ್ಸ್ ಅಂದ್ಬಿಡ್ತಾರೆ.
ಹ್ಮ್
ಜಮ್ಮುವಿಂದ ಒಂದೇ ಉದಾಹರಣೆ ಕೊಡ್ತೀನಿ. ಜಮ್ಮುವಿಂದ ಲೇವರೆಗೂ ಇರೋ ಹೋದರೆ ರಸ್ತೆನಲ್ಲಿ
ಹ್ಮ್
3.5 ಗಂಟೆ ಹೋಗಬೇಕು, ಅಷ್ಟು ಉದ್ದ ಇದೆ ರಸ್ತೆ.
ಹ್ಮ್ ಹ್ಮ್
ಅಲ್ಲಿ ಪ್ರತಿ 5 ಕಿಲೋಮೀಟರ್ಗೊಬ್ಬ ಸೈನಿಕನ ನಿಲ್ಲಿಸಿದ್ದಾರೆ ಇವತ್ತು.
ಹ್ಮ್
ಪ್ರತಿ 5 ಕಿಲೋಮೀಟರ್ಗೆ, ಇವ್ರು ಹೋಗಿ ಬಂದಿದ್ದೀನಿ ಅಂತ ಇವ್ರು ಗೊತ್ತಿರುತ್ತೆ ಕೇಳಿ, ಪ್ರತಿ 5 ಕಿಲೋಮೀಟರ್ಗೆ ಒಬ್ಬರು ನಿಲ್ಲಿಸಿರ್ತಾರೆ. ಅವನು ಮಳೆ ಬರಲಿ, ಚಳಿ ಬರಲಿ, ಸೀದೋಗುವಂಥ ಬಿಸಿಲು ಬರಲಿ, ಅವ್ನು ನಿಂತ್ಕೊಂಡು ಅಲ್ಲಿ ಹೆಲ್ಪ್ ಮಾಡ್ತಾನೆ.
ಹ್ಮ್
ಇದಕ್ಕೆ ಹಿಮಲಿಂಗದ ದರ್ಶನಕ್ಕೆ ಹೋದವ್ರಿಗೆಲ್ಲ ಹೆಲ್ಪ್ ಮಾಡ್ತಾರೆ. ವಾಸ್ತವವಾಗಿ ಹಿಮ
ಅಮರ್ನಾಥ್
ಅಮರ್ನಾಥ್ ಯಾತ್ರೆಗೆ
ದರ್ಶನಕ್ಕೆ ಬಂದವರು ಅಮರ್ನಾಥಕ್ಕೆ ಹೋಗೋರ್ನೆಲ್ಗೆ ಅಲ್ಲಿ ಏನು ಸೆಕ್ಯೂರಿಟಿ ಮಾಡಿದಾರೋ ಆ ಪ್ಯಾಚ್ ಆಫ್ ಲ್ಯಾಂಡ್ನಲ್ಲಿ ಆ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಇರೋದ್ರಿಂದ ಆ ಕಡೆ ಗಮನ ಕೊಡಲಿಲ್ಲ.
ಅಮರ್ನಾಥ್ ಅಮರ್ನಾಥ್. ಹ್ಮ್ ಹ್ಮ್
ಈ ಉದ್ದಕ್ಕೂ ಇದೆಯಲ್ಲ, ಅಲ್ಲೆಲ್ಲ ಕೊಟ್ಟರು ಪ್ರತಿಯೊಂದು.
ಓಕೆ ಓಕೆ, ಒಂದು ಬ್ರೇಕ್ ತಗೊಬರ್ತೀನಿ ಸರ್, ಇದ್ರ ಬಗ್ಗೆ ಕಂಟಿನ್ಯೂ ಮಾಡೋಣ. ಎಸ್ ವೀಕ್ಷಕರೇ, ಇಲ್ಲಿ ಕೇಂದ್ರ ಸರ್ಕಾರನೇ ಸ್ವತಃ ಒಪ್ಕೊಂಡಿರುವಂಥದ್ದು ಭದ್ರತಾ ವೈಫಲ್ಯ ಆಗಿದೆ ಅಂತ ಹೇಳಿ. ಸೊ ಎಲ್ಲಿ ಎಡವಟ್ಟಾಯಿತು ಅದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ ಸಣ್ಣ ಬ್ರೇಕ್ನ ನಂತರ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
ಯಾರೋ ಒಬ್ಬರಿಂದ ಚಿತ್ರರಂಗ ನಡೆಯಲ್ಲ ಅಂದಿದ್ದೇಕೆ ಶಿವಣ್ಣ.
ಕನ್ನಡದ ಕುವರನು ನಾನೇ, ರಣರಂಗದ ಗಂಡುಗಲಿ ನಾನೇ, ಆನಂದ ಸವ್ಯಸಾಚಿ ನಾನೇ, ನಿಮ್ಮ ಪ್ರೀತಿ ಮುತ್ತಣ್ಣ.
ನೇತ್ರದಾನದ ಕ್ರಾಂತಿಯನ್ನ ಮಾಡಿದ್ದೆ ರಾಜಣ್ಣ.
ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದ್ದು ಜಟ ಚಾವಂಡಿ.
ಕನ್ನಡ ಚಿತ್ರರಂಗದ ವಿರುದ್ಧ ಮತ್ತೆ ಗುಡುಗಿದ್ರ ಡಿಕೆಶಿ. ಚಿಲ್ಲರೆ ಹೇಳಿಕೆಗಳು ಕೊಟ್ಟಿದ್ದು ಯಾರು ಡಿಕೆ ಸಾಹೇಬ್ರೆ?
ಕೆಲವರು ಮಧ್ಯ ಮಧ್ಯದಲ್ಲಿ ಚಿಲ್ಲರೆ ಸ್ಟೇಟ್ಮೆಂಟ್ ಕೊಟ್ಟು ರಿಟೈರ್ಡ್ ಆಗಿರೋರೆಲ್ಲ ಮಾತಾಡೋಕೆ ಶುರು ಮಾಡ್ಬಿಟ್ಟಿದ್ದಾರೆ. ಹಿಂದಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಬಹಳ ವ್ಯತ್ಯಾಸ ಇದೆ.
ಸ್ಯಾಂಡಲ್ವುಡ್ ರಾಜಕೀಯ ವೀಕ್ಷಿಸಿ ಫಿಲ್ಮಿ ಬಜಾರ್ ರಾತ್ರಿ 7:27ಕ್ಕೆ.
Welcome back. S, ಮಾತನಾಡ್ತಾ ಇದ್ವಿ, ಕೇಂದ್ರ ಸರ್ಕಾರವೇ ಒಪ್ಕೊಂಡಾಗಿದೆ ಭದ್ರತಾ ವೈಫಲ್ಯ ಆಗಿದೆ. 370 ರದ್ದಾದ ನಂತರ ಎಲ್ಲರೂ ಕೂಡ ಹೇಳ್ತಾ ಇದ್ರು, ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಹೇಳಿದ್ರು ಕಾಶ್ಮೀರ ಶಾಂತವಾಗಿದೆ, ಬದಲಾಗ್ತಾ ಇದೆ ಅಂತ ಹೇಳಿ. ಎಲ್ಲವೂ ಶಾಂತವಾಗಿದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ, ಎಲ್ಲವೂ ಬದಲಾಗ್ತಾ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಿರ್ಲಕ್ಷ್ಯವನ್ನ ತೋರಿತಾ ಅಂತ, ನಿರ್ಲಕ್ಷ್ಯ, ನೆಗ್ಲಿಜೆನ್ಸಿ ಎಫೆಕ್ಟ್ ಆಯಿತು ಅಂತ ಸರ್.
ಅಲ್ಲ, ಈಗ ಕಾಶ್ಮೀರದಲ್ಲಿ ಸುಸ್ಥಿತಿಯನ್ನು ಸ್ಥಾಪಿತ ಆಗಿದೆ ಅಂತ ಅವರಿಗೆ ನಂಬಿಕೆ ಬಂದ ಮೇಲೇ, ಭರವಸೆ ಬಂದ ಮೇಲೇ ಅಲ್ಲಿ ಪ್ರವಾಸೋದ್ಯಮಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು.
ಹೌದು.
ಆ ಪ್ರವಾಸೋದ್ಯಮಕ್ಕೆ ಸರ್ಕಾರ ಏನು ಹೇಳಿದ್ರು ಕೂಡ ಜನ ಹೋಗಿ ನೋಡಿ ಟ್ರಾವೆಲ್ ಏಜೆನ್ಸೀಸ್ಗೆಲ್ಲಾನು ವ್ಯವಹಾರ ಮಾಡಿ ಅಲ್ಲಿ ಜನ ಹೋಗುವಾಗ ಮಾಡಿದ್ರು. ಅಲ್ಲಿವರೆಗೂ ಏನೂ ತೊಂದರೆ ಇರ್ಲಿಲ್ವಲ್ಲ, ಹೋಗ್ತಾನೂ ಇದಾರಲ್ಲ ಜನ. ಅವರೇನು ಬಂದೂಕ್ ಇಟ್ಕೊಂಡು ಹೋಗ್ತಾ ಇದ್ದಾರಾ? ಇಲ್ವಲ್ಲ, ಅವ್ರ ಹತ್ರ ಏನೂ ಬಂದೂಕಿಲ್ಲ. ಆದರೂ ಹೋಗಿ ಜನ ಎಲ್ಲನೂ ಪಾರ್ಟ್ ಆಫ್ ಪ್ರವಾಸೋದ್ಯಮ ಅಂತ ಹೋದರು ಅಲ್ವೇ? ಆವಾಗ ಸೆಕ್ಯೂರಿಟಿ ಬಗ್ಗೆ ಇರ್ಲಿಲ್ವಾ? ಅದು ಹೆಂಗ್ ಲ್ಯಾಪ್ಸ್ ಬಂದ್ಬಿಡ್ತು? ಟೆರರಿಸ್ಟ್ಗಳು ನುಗ್ಗೋದೇ ಹಾಗೆ. ನಮ್ಮ ಸೆಕ್ಯೂರಿಟಿ ಲ್ಯಾಪ್ಸ್ ಅಂತಲ್ಲ ಅವರು ಎಲ್ಲಿ ನುಗ್ಗಿದ್ರೆ ತಮಗೆ ಬಹಳ ಬಹಳ ಲಾಭ ಆಗುತ್ತೆ ಅಂತ ಇರುತ್ತೋ ಅಲ್ಲೇ ನುಗ್ತಾರೆ. ಇವಾಗ ಅಲ್ಲೊಂದು ಜಯ ಸಿಕ್ಕಿದೆ ಅವ್ರಿಗೆ, 26 ಜನರ ಕೊಂದ ಜಯ ಅವ್ರಿಗೆ ಸಿಕ್ಕಿದೆ. ನಮ್ಮವರೆಲ್ಲಪ್ಪ ಗಡಿ ದಾಟ್ ಹೋಗಿ ಹೊಡಿಲಿಲ್ವಾ ಪುಲ್ವಾಮಾದಲ್ಲಿ? ಇವಾಗ ಮಾಡಲಿ ಆ ಥರದ ಆಪರೇಷನ್ಸ್ನ ಯಾರು ಮಾಡಾಕ್ತಾರೆ? ಎಲ್ಲೆಲ್ಲಿ ಸಾಧ್ಯ?
ಬಾಲಾಕೋಟ್ ಮೇಲೆ ಏರ್ ಸ್ಟ್ರೈಕ್ ಮಾಡಿದ್ರು.
ಆದರೆ POK ವಹಿಸ್ಕೋತೀನಿ ಅನ್ನೋ ಒಂದು ನಿರ್ಧಾರಕ್ಕೆ ಮಾತ್ರ ಯಾರೂ ಬರ್ಕೂಡ್ದು. ಯಾಕೆ ಅಂತ ಹೇಳಿದ್ರೆ ಪಾಕ್ ಆಕ್ರಮಿತ ಕಾಶ್ಮೀರ ಅಂತ ತಗೊಂಡ್ರೆ ಯಾರಿಗಾದ್ರೂ ಲಾಭ ಆಗೋದಿದ್ರೆ ಅಲ್ಲಿರೋ ಪಾಕಿಸ್ತಾನದಲ್ಲಿ ಅತಂತ್ರ ಸ್ಥಿತಿಯಲ್ಲಿರುವಂಥ ಪ್ರಜೆಗಳಿಗೇನೆ. ಆ ಪ್ರಜೆಗಳಲ್ಲಿ ಬಹುತೇಕ ಜನ ಹಿಂದೂಗಳಲ್ಲ ಅಲ್ವೇ, ಅವರಿಗೇನೆ ಅನುಕೂಲ ಆಗೋದು. ಅವರ ಎಲ್ಲ ಜವಾಬ್ದಾರಿಯೂ ನಮ್ಮ ಮೇಲೆ ಬರುತ್ತೆ ಅಲ್ವೇ? ಆದ್ದರಿಂದ ಅದು ಕೂಡ ಆತುರದ ನಿರ್ಧಾರವನ್ನು ತೆಗೆದುಕೊಳ್ಳಬಾರದು ರಾಜಕೀಯ ಕಾರಣಗಳಿಂದ ಅಂತಲೇ ನಾನು ಈ ಸಂದರ್ಭದಲ್ಲಿ ಕೂಡ ಹೇಳೋಕೆ ಇಷ್ಟಪಡ್ತೀನಿ. ಈ ಸೆಕ್ಯೂರಿಟಿ ಲ್ಯಾಪ್ಸು ಅನ್ನೋದು ಸಾಮಾನ್ಯ ಜನ ಏನು ಗೊತ್ತಿಲ್ಲದೆ ಇರೋರು ಹೇಳೋಂಥವ್ರೆ. ಇದು ನಮ್ಮ ಪ್ರಚಾರ ಯಂತ್ರ ಏನಿದೆಯೋ ಅದನ್ನೆಲ್ಲನೂ ಉಪಯೋಗಿಸ್ಕೊಂಡು ಹಾಗೇನೂ ಆಗಿಲ್ಲ ಅಂತ ಹೇಳಬೇಕಲ್ಲ ಸರ್ಕಾರ, ಹೇಳಲ್ವಲ್ಲ ಅದನ್ನ. ಇವತ್ತಿಗೂ ಹೇಳ್ತಾ ಇಲ್ಲ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿಲ್ಲ ನಮ್ಮಲ್ಲಿ, ಏನೋ ಒಂದು ಸ್ಟ್ರೇ ಇನ್ಸಿಡೆಂಟ್ ಅದು ಅಂತ ಸರ್ಕಾರ ಏನಾದರೂ ಹೇಳಿದ್ಯಾ? ಯಾವ ಹಂತದಲ್ಲಾದರೂ ಸರ್ಕಾರವನ್ನು ಪ್ರತಿನಿಧಿಸುವಂಥವ್ರು ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರಾ? ಇಲ್ಲ, ಅವ್ರಿಗೆ ಬೇಕಾಗಿಲ್ಲ ಅದು. ಈ ಪರಿಸ್ಥಿತಿ ಇನ್ನು ಒಂದು ವರ್ಷವಾದರೂ ಮುಂದುವರಿಲಿ, ನಾವು ರಾಜಕೀಯದಲ್ಲಿ ನಾವು ಇರ್ಬೇಕಿನ್ನೂ ಅಂತ ಭಾವಿಸೋ ಜನ ಅಲ್ಲಿ ಕೂತಿರೋದ್ರಿಂದ ಇವಾಗ ಹಾಗೆ ನಡ್ಕೊಂಡು ಹೋಗುತ್ತೆ.
ಓಕೆ ಉಮೇಶ್ ಅವರೇ, ನೋಡಿ, ನೀವು ಕೂಡ ಸ್ವತಃ ಪಹಲ್ಗಾಮ್ಗೆ ಹೋಗಿರುವಂಥದ್ದು, ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ. ಇಲ್ಲಿ ಇತ್ತೀಚಿನ ದಿನಗಳಲ್ಲಿ, ಅಂದರೆ ಇತ್ತೀಚಿನ ದಿನಗಳ ಕಳೆದ 2-3 ದಿನಗಳಲ್ಲಿ ಗೊತ್ತಾಗ್ತಾ ಇರುವಂಥದ್ದು, ಅಲ್ಲಿ ಆಸ್ಪತ್ರೆ ವ್ಯವಸ್ಥೆ ಕೂಡ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಹಂಗಿದೆಯಾ ಪರಿಸ್ಥಿತಿಯಾಗಿ?
ಹೌದು, ನಾನು ಹೇಳ್ದಂಗೆ ಅಲ್ಲಿ ಜಿಲ್ಲಾ ಆಡಳಿತನೇ ಇಲ್ಲ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ನೇ ಇಲ್ಲ. ಏನು ಮಾಡ್ತೀವಿ ಅಂತ ಹೇಳಿ ಶ್ರೀನಗರದಿಂದ ಒಂದು ಟ್ಯಾಕ್ಸಿನ ಮಾಡ್ಕೊಂಡು ಪಹಲ್ಗಮ್ಗೆ ತಲುಪ್ತೀವಲ್ಲ, ಆ ಶ್ರೀನಗರ್ ಟ್ಯಾಕ್ಸಿಗಳನ್ನೇ ಪಹಲ್ಗಮಿಂದ ಮುಂದ್ಗಡೆಗೆ ಬಿಡಲ್ಲ ಅಲ್ಲಿ ಜನ ಪಹಲ್ಗಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಇನ್ನೊಂದು ಟ್ಯಾಕ್ಸಿ ಹೈರ್ ಮಾಡಬೇಕಾಗತ್ತೆ ನಾವು ಅಲ್ಲಿ ಒಂದು 40-50 ಕಿಲೋಮೀಟರ್ ಸುತ್ತಾಡಲಿಕ್ಕೆ. ಈಗ ಶ್ರೀನಗರದಿಂದ ಪಹಲ್ಗಮ್ಗೆ ಒಂದು 3-4 ಗಂಟೆ ಹೋದಾಗ ಅಷ್ಟೇ ಹಣನ ನಾವು ಅಲ್ಲಿ ಖರ್ಚು ಮಾಡಬೇಕಾಗತ್ತೆ ಇನ್ನೊಂದು ಟ್ಯಾಕ್ಸಿ ತಗೊಳ್ಳೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಏಡ್ ಆಗಲಿ, ನಾನು ಹೇಳಿದ್ನಲ್ಲ ನಿಮ್ಗಲ್ಲಿ ಒಬ್ಬ ಪೊಲೀಸ್ ಇವ್ರನ್ನು ಕಾಣಿಸೋದೇ ಇಲ್ಲ.
ಹ್ಮ್
ಸೊ ನಮ್ಮಲ್ಲಿ ಬೆಂಗಳೂರಲ್ಲಿ ನಡುವೆ ರೋಡ್ ರೇಜ್ ಇನ್ಸಿಡೆಂಟ್ಸ್ ಜಾಸ್ತಿ ಆಗಿದೆ.
ಹೌದು.
ಅಲ್ಲಿ ಏನಾದರೂ ಅಪ್ಪಿತಪ್ಪಿ ರೋಡ್ ರೇಜ್ ಆಯಿತು ಅಂತ ಹೇಳಿದ್ರೆ ನಾವು ಯಾವ ಪೊಲೀಸು ಹತ್ರನೂ ಹೋಗೋದಕ್ಕಾಗಲ್ಲ, ಎಲ್ಲಿನೂ ಹೋಗೋದಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದೊಂಥರ ಕ್ಲಿಷ್ಟಕರ ಪರಿಸ್ಥಿತಿ ಅದು.
ಹ್ಮ್
ಈಗ ನಾವಲ್ಲಿ ಏನು ಮಾಡಬೇಕು, we must beef up the security there.
Hmm
ನಾವು ಟೂರಿಸ್ಟ್ ಪ್ಲೇಸ್ ಅಂತ ಹೇಳಿದ್ರೆ ನಮ್ಮಲ್ಲಿ ಇಲ್ಲಿ ಒಬ್ರು ಪೊಲೀಸನ್ನು ಹಾಕ್ತಾರೆ, ಎಲ್ಲೋ ಜಾಸ್ತಿ ಜನ ಹೋಗೋ ಕಡೆ ಅಥವಾ ನಂದಿ ಹಿಲ್ಸು ಎಲ್ಲೋ ಹೋಗೋ ಕಡೆ. ಸೊ ಇದು ನಾನು ಕಂಪೇರ್ ಮಾಡ್ತಿಲ್ಲ ನಂದಿ ಹಿಲ್ಸು ಕಾಶ್ಮೀರ, ಅದು ಅಜಗಜಾಂತರ ವ್ಯತ್ಯಾಸ ಇದೆ. ಬಟ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ತಗೊಂಡಾಗ ಅದು it is the role of the government to provide the security ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಹಿರಿಯರು ಹೇಳ್ತಿದ್ರು ಇದನ್ನ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಹಿಂದೆನೂ ಪಾರ್ಲಿಮೆಂಟ್ ಅಟ್ಯಾಕ್ ಆಯ್ತು, ಪಾರ್ಲಿಮೆಂಟ್ ಒಳಗಡೆನೆ ಹೋಗ್ಬಿಟ್ಟೆಲ್ಲ ಇದಾಯ್ತು, ಪುಲ್ವಾಮಾ ಆಯ್ತು. ಸೊ ಇದೆಲ್ಲ ಸಾವಿನಲ್ಲೂ ಬಂದು ರಾಜಕೀಯ ಮಾಡ್ತಾರಲ್ಲ, ಅದು ಒಂಥರ lowest grade of politicians. So ಏನೆಂದ್ರಲ್ಲಿ ಬೇಕಾದ್ರೆ ರಾಜಕೀಯ ಮಾಡಲಿ, ಒಳ್ಳೆ ಡೆವಲಪ್ಮೆಂಟಲ್ಲಿ ಮಾಡಲಿ ಅಥವಾ ಫೈನಾನ್ಸಲ್ಲಿ ಮಾಡಲಿ ಏನೋ ಒಂದಿದು. ಬಟ್ ಈ ಸಾವಿನಲ್ಲಿ ಅದು ಅಮಾಯಕರ ಸಾವು. ಇವಾಗ ಏನೋ ಅವ್ರ ಪಕ್ಷದ ಕಾರ್ಯಕರ್ತರು ಏನೋ ಒಂದು ಇದು ಮಾಡಿರ್ತಾರೆ ಅಥವಾ ಒಂದು ಡಿಫೆನ್ಸ್ ಇದು ಅಂತ ಹೇಳಿದ್ರೆ ಅವ್ರ ಡ್ಯೂಟಿನೋ ಏನೋ ಒಂದಿರುತ್ತೆ. ಬಟ್ ಈ ಅಮಾಯಕರ ಸಾವನ್ನ ಆ ರಕ್ತದಲ್ಲಿ ಹೋಗ್ಬಿಟ್ಟು ರಾಜಕಾರಣ ಮಾಡೋದಿದೆಯಲ್ಲ, ಅದು one of the lowest grade ಅಂತ.
ಅಲ್ಲ, ನಾನು ಇನ್ನೊಂದು ಕುತೂಹಲ ಇರುವಂಥದ್ದು, ಪಾಕಿಸ್ತಾನದಲ್ಲಿ ಸೇನಾ ಮುಖ್ಯಸ್ಥ ಇದ್ದಾನೆ ಅಸೀಂ ಮುನೀರ್ ಅಂತ ಹೇಳಿ, ಆತನ ವಿರುದ್ಧ ಅಲ್ಲಿನ ಪ್ರಜೆಗಳೇ ದಂಗೆ ಹೇಳ್ತಾ ಇದ್ದಾರೆ ಅಂತ ಒಂದು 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 ಮಾಹಿತಿ ಗೊತ್ತಾಗ್ತಾ ಇರುವಂಥದ್ದು. ಯಾಕಂದ್ರೆ ಆತನ ನೀತಿಗಳು ಸರಿ ಇಲ್ಲ ಅಂತ ಹೇಳಿ. ಅಂದ್ರೆ ಸರ್ಕಾರದ ವಿರುದ್ಧ ಮತ್ತು ಸೇನಾ ಮುಖ್ಯಸ್ಥನ ವಿರುದ್ಧ ಅಲ್ಲಿನ ಜನರಿದ್ದಾರೆ. ಇದೇ ಸಂದರ್ಭದಲ್ಲಿ ಬಲೂಚಿಸ್ತಾನ ಬಂಡುಕೋರರು ಕೂಡ ರೊಚ್ಚಿಗೆದ್ದಿದ್ದಾರೆ ಅಂತ. ಈಗ ಅಲ್ಲಿರುವಂಥ ಸರ್ಕಾರಕ್ಕೆ ಜೊತೆಗೆ ಸೇನಾ ಮುಖ್ಯಸ್ಥನಿಗೆ ಅಸ್ಥಿರತೆ ಕಾಣ್ತಾ ಇದೆ, ಅಸ್ತಿತ್ವದ ಪ್ರಶ್ನೆ ಇದೆ. ಇದಕ್ಕೋಸ್ಕರ ಈಗ ಭಾರತದ ಮೇಲೆ ಈ ರೀತಿಯಾಗಿ ದಾಳಿಯನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿ.
ಅದು ಇರಬಹುದು. ಯಾಕೆ ಅಂತ ಹೇಳಿದ್ರೆ ಅದು ಸತ್ಯ ಇದೆ, ಸತ್ಯ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಸೇನೆಗೆ ಪರಮೋಚ್ಚ ಅಧಿಕಾರ ಇರೋದು, ಪೊಲಿಟಿಕಲ್ ಲೀಡರ್ಶಿಪ್ಗೆ ಎರಡನೇ ಸ್ಥಾನ. ಪೊಲಿಟಿಕಲ್ ಲೀಡರ್ಶಿಪ್ ಕೂಡ ಸೇನೆ ಇಷ್ಟಪಡಲ್ಲ ಅನ್ನೋ ಕೆಲಸವನ್ನು ಏನೂ ಮಾಡೋದಿಲ್ಲ. ಅದು ಒಂದು ಪದ್ಧತಿ ಅಲ್ಲಿ, ಆಡಳಿತ ಪದ್ಧತಿಯಲ್ಲಿ. ನಮ್ಮಲ್ಲಿ ಹಾಗಲ್ಲ, ನಮ್ಮಲ್ಲಿ ಬೇರೆ ಥರ ಇದೆ. ನಿಜವಾಗಿಯೂ ಒಂದು ರೀತಿ ಇಂಡಿಪೆಂಡೆಂಟ್ ಆಗಿ ಇದೆ. ಸೇನೆ ತಲೆ ಹಾಕೋಲ್ಲ ಯಾರನ್ನು. ಅಲ್ಲಿ ಸೇನೆಯೇ ಪ್ರತಿಯೊಂದನ್ನು ನಿರ್ಣಯ ಮಾಡುತ್ತೆ ಅಲ್ವೇ? ಆದ್ರಿಂದ ಅಲ್ಲಿ ವ್ಯವಸ್ಥೆಯನ್ನು ನಾವು ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ. ಅವರು ಕಾಯ್ತಾ ಇದ್ದಾರೆ, ಭಾರತ ಏನು ಮಾಡುತ್ತೆ ಅಂತ ನೋಡೋದಕ್ಕೆ ಕಾಯ್ತಾ ಇದ್ದಾರೆ ಅವರು. ಬಹಳ ಎಚ್ಚರಿಕೆಯಿಂದ ನಡೀಬೇಕು ಮೋದಿ ಸರ್ಕಾರ ಈಗ, ರಾಜತಾಂತ್ರಿಕವಾಗಿ ಕೂಡ, ಮಿಲಿಟರಿ ರೀತಿಯಿಂದ ಮಾತ್ರ ಅಲ್ಲ, ಆಡಳಿತ ದೃಷ್ಟಿಯಿಂದ ಮಾತ್ರ ಅಲ್ಲ, ರಾಜತಾಂತ್ರಿಕವಾಗಿ ಮಾತ್ರ ಅಲ್ಲ, ವರ್ಲ್ಡ್ ಒಪಿನಿಯನ್ ಏನಿದೆ, ಬೇರೆ ದೇಶಗಳ ಒಪಿನಿಯನ್ ಏನಿದೆ, ಅವರು ಇದನ್ನು ಹೇಗೆ ಟ್ಯಾಕಲ್ ಮಾಡಬೇಕು ಅಂತ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅದನ್ನು ಮಾಡಿ ಬಹಳ ಜವಾಬ್ದಾರಿಯಿಂದ ನಡಿಬೇಕಾಗಿ ಇದೆ. ಈಗ ನೋಡಿ, ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಮೋದಿಯವರು ಬಿಟ್ಕೊಡ್ತಾರೆ ಸ್ಥಾನವನ್ನು ಅನ್ನೋ ಒಂದು ಅಭಿಪ್ರಾಯ ಇತ್ತೀಚಿನ ತಿಂಗಳುಗಳಲ್ಲಿ ಬಂತು. ಅದು ಬದಲಿಯಾಗಿ ಇಂಥವ್ರು ಬರ್ತಾರೆ ಅನ್ನೋ ಒಂದು ಸಿಗ್ನಲ್ಸ್ ಕೂಡ ಕೊಟ್ಟರು. ಇದು ಜನ ಹೇಗೆ ಅಕ್ಸೆಪ್ಟ್ ಮಾಡ್ಕೋತಾರೆ ಅಂತ. ಅವ್ರ ಬಗ್ಗೆ ಏನು ತುಂಬ ಫೇವರಬಲ್ ಆಗಿ ರಿಯಾಕ್ಷನ್ಗಳೇನು ಬರಲಿಲ್ಲ. ಇರಲಿ ಬಿಡಿ, ಅದು ಯಾರು ಅದು ಸಂಬಂಧ ಇಲ್ಲ. ಆದರೆ ಈ ಸಂದರ್ಭ ಉಪಯೋಗಿಸ್ಕೊಂಡು ಪ್ರಸಕ್ತ ಆಡಳಿತಾರೂಢ ಪಕ್ಷ ಮೋದಿಯನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋದಕ್ಕೆ ಯೂಸ್ ಮಾಡ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡುತ್ತೆ ಹೊರತು ಬೇರೆ ರೀತಿ ಯೋಚನೆ ಮಾಡಲ್ಲ. ಯಾಕೆಂತ ಹೇಳಿದ್ರೆ ಅವರು ಬದಲಾವಣೆ ಮಾಡಬೇಕು ಅಂದ್ರೂ ಯಾರು ಮಾಡಬೇಕು ಅಂತ ಅವರೇ ಡಿಸೈಡ್ ಮಾಡಿಲ್ಲ ಇನ್ನು, ಅಲ್ವೇ?
ಈಗ ಈ ಪರಿಸ್ಥಿತಿ ಅಯ್ಯೋ ಎಲ್ಲ ಯುದ್ಧ ನಡೆಯುವಂಥ ಪರಿಸ್ಥಿತಿ ಬಂದಿದೆ, ಆ ನಾಯಕತ್ವ ಬದಲಾವಣೆ ಮಾಡೋಕ್ಕಾಗುತ್ತಾ ಅಂತ ಅವರೇ ಹೇಳ್ತಾರೆ ಅಲ್ವೇ? ಇವಾಗ ಇವರು ವಿರೋಧ ಪಕ್ಷದವರೆಲ್ಲನೂ ನೀವೇನು ಮಾಡ್ತಿರೋ ಮಾಡಿ, ಪಾಕಿಸ್ತಾನದ ವಿಚಾರದ ಬಂದಾಗ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳ್ಬಿಟ್ಟಿದ್ದಾರೆ.
ಹೌದು.
ಅವರು ಇವ್ರು ಹೋಗ್ಬಿಟ್ರೆ ಅವರು ಒಪ್ಕೊಂಡ್ಬಿಡ್ತಾರೆ ಎಲ್ಲನೂ ವಿರೋಧ ಪಕ್ಷದವರೇನೆ.
ಹ್ಮ್
ಈಗ ಒಂದು ವರ್ಷ ಕಾಲ ಈ ಪರಿಸ್ಥಿತಿ ಇರಲಿ ಅಂತ ಆಡಳಿತಾರೂಢ ಪಕ್ಷದವರು ಮನಸ್ಸಿನಲ್ಲಿ ಇಟ್ಕೊಂಡಿರ್ತಾರೆ.
ಹ್ಮ್
ಯಾಕೆಂತ ಹೇಳಿದ್ರೆ ಆವಾಗ ಚುನಾವಣೆ ಬರುತ್ತೆ, ಆವಾಗ ಇದೊಂದು ಇಶ್ಯೂ ಆದರೆ ಚುನಾವಣೆಗೆ ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟಿದ್ದಾನೆ.
ಹ್ಮ್ ಹ್ಮ್
ಇದೇ ಯೋಚನೆ ನಡೆಯುತ್ತೆ. ಈಗ ಹೇಳ್ತಾ ಇದ್ರಲ್ಲಪ್ಪ, ಕೆಲವು ಒಂದು ತಿಂಗಳ ಹಿಂದೆ ಹೇಳ್ತಾ ಇದ್ರಲ್ಲಪ್ಪ ಬದಲಾವಣೆ ಆಗುತ್ತೆ, ಅವ್ರು ಬಿಟ್ಕೊಡ್ತಾರೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟಿದ್ದಾನೆ.
ಹ್ಮ್
ವೋಟ್ ಕ್ಯಾಚಿಂಗ್ ಪವರ್ ಕಮ್ಮಿ ಆಗ್ಬಿಟ್ಟಿದೆ ಅಂತ ಮಾತುಗಳು ಅವ್ರ ಪಕ್ಷದವ್ರು ಇದ್ಲೇ ಬಂತು ಅಲ್ವೇ?
ಹೌದು. ಹ್ಮ್
ಅವ್ರಿಗೆ ಇದ್ದಿದ್ದ ಗುಣನೇ ವೋಟ್ ಕ್ಯಾಚಿಂಗ್ ಪವರ್ ಅಂತ ಹೇಳ್ಬಿಟ್ಟಿದ್ದಾನೆ. ಅದೇ ಅಲ್ಲಿ ಧಕ್ಕೆ ಉಂಟಾಗಿದೆ.
ಹ್ಮ್
ಅಂಥ ಪರಿಸ್ಥಿತಿಯಲ್ಲಿ ಇದು ಈ ಒಂದು ಘಟನೆ ನಡೆದಿದೆ.
ಹ್ಮ್
ಇದು ರಾಜಕೀಯ ಪ್ರೇರಿತವೇ ಅಂತಲೇ ನನ್ನ ಅಭಿಪ್ರಾಯ.
Okay okay Umesh sir, last reaction.
ಈಗ ನಾವು ನೋಡಿದ್ವಿ, pahalgam attack ಆಗಿದ್ದಾದಮೇಲೆ ನಾವೊಂದು ಏರ್ ಫೇರ್ಸನ್ನು ಒಂದು ನೋಡ್ತಿದ್ವಿ.
ಹ್ಮ್ ಹ್ಮ್
ಇವಾಗ ಶ್ರೀನಗರಿಂದ ಹೈದರಾಬಾದಿಗೆ ಬಂದ್ಬಿಟ್ಟು 50-60 ಸಾವಿರ ಆ ರೀತಿ ಎಲ್ಲ ಮಾಡ್ತು.
ಹ್ಮ್
So Competitive Commission of India ಏನು ಮಾಡ್ತಿದೆ ಅಂತ ನಮಗಂತೂ ಗೊತ್ತಿಲ್ಲ. ಈ ಕ್ಲಿಷ್ಟಕರ ಪರಿಸ್ಥಿತಿನಲ್ಲಿ in fact ticket prices.
ticket price rice ಆಯಿತು, ಮತ್ತು ವಿಶೇಷ ಅಲ್ಲಿದ್ದಂಥ ಪ್ರವಾಸಿಗರನ್ನ ಬೇರೆ ಬೇರೆ ರಾಜ್ಯಗಳಿಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಅಟ್ಲೀಸ್ಟ್ ವಿಮಾನದ ವ್ಯವಸ್ಥೆನೂ ಕೂಡ ಮಾಡಲಿಲ್ಲ ಅಂತ ಒಂದು ಆರೋಪ ಇರುವಂಥದ್ದು.
ಹೌದು, ಅದು ಯಾಕೆ ಅಂತ ಹೇಳಿದ್ರೆ ನಾನು ಹೇಳೋದು, ಈಗ ಈ ನಮ್ಮ ದೇಶದಲ್ಲಿ ಈ ನಡುವೆ ಒಂದು ಕಳೆದ ಒಂದು 10-15 ವರ್ಷದಲ್ಲಿ ಈ ಪ್ರಾಪಗ್ಯಾಂಡ ಮೂವೀಸ್ ಬಂದಿದೆ ಹಲವಾರು.
ತಗೋತೀನಿ ಹೌದು ಸರ್. ಹ್ಮ್
ಅದನ್ನು ನೀವು ಏನು ಕರಿತೀರೋ ಗೊತ್ತಿಲ್ಲ, ಬಟ್ ಒಂದಷ್ಟು ಮೂವೀಸು, ಕಾಶ್ಮೀರ್ ಫೈಲ್ಸ್ ಇರ್ಬೋದು, ಇನ್ನೊಂದು ಕೇರಳ ಸ್ಟೋರಿ ಇರ್ಬೋದು, ಅದು ಹಲವಾರು ರಾಜಕೀಯ ಪಕ್ಷಗಳು ಉಪಯೋಗಿಸ್ಕೊಳ್ತಾ ಇದ್ದಾವೆ ಮೂವೀಸನ್ನು ಇದು ಮಾಡಿಬಿಟ್ಟು.
ಓಕೆ.
ಸೊ ಆ ಮೂವೀಸ್ಗಳಿಗೆ ನೀವು ಫ್ರೀ ಸ್ಕ್ರೀನಿಂಗ್ ಕೊಡ್ತೀರಾ, GST waive off ಮಾಡ್ತೀರಾ. ಇಂಥ ಸಂದರ್ಭದಲ್ಲಿ ಯಾಕೆ ಕಾಂಪಿಟೇಟಿವ್ ಕಮಿಷನ್ ಆಫ್ ಇಂಡಿಯಾ ಸುಮ್ಮನೆ ಕುಂತಿತ್ತು?
ಹ್ಮ್
ಏರ್ ಫೇರ್ಸ್ ಎಲ್ಲ ಜಾಸ್ತಿ ಮಾಡಿದಾಗ ಕಡಿವಾಣ ಹಾಕ್ಬೋದಿತ್ತು.
ಹ್ಮ್ ಹ್ಮ್
ಆಮೇಲೆ ನನ್ನ ಆಶಾಭಾವನೆ ಏನು ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಒಂದು ಪ್ರಾಪಗಂಡ ಮೂವಿ ಬರಬೇಕು, ಏನು ಇಂಡಿಯಾ ಪಾಕಿಸ್ತಾನ್ ವಾರ್ ಹೇಗೆ ನಿಲ್ತು ಅಂತ ಹೇಳ್ಬಿಟ್ಟು, ಹೇಗೆ ನಿಂತುಬಿಟ್ಟು ಎರಡೂ ಕಡೆ ಸಾಮಾನ್ಯ ಜನರು ಏನಿರ್ತಾರೆ ಸಮೃದ್ಧವಾಗಿ ಬದುಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ತೋರಿಸುವಂಥ ಒಂದು ಮೂವಿನೋ ಏನೋ ಬಂತು ಅಂತ ಹೇಳಿದ್ರೆ ಆಗ ಒಂದು ದೇಶ ಒಂದು ಮುಂದೆ ಹೋಗ್ತದೆ ಅಂತ ನನ್ಗನ್ನಿಸ್ತದೆ.
ಚಂದ್ರಗುಪ್ತ ಸರ್, ಲಾಸ್ಟ್ ರಿಯಾಕ್ಷನ್ ನೀವು ಹೇಳ್ತಾ ಇದ್ದೀರಿ ಈ ಟಿಕೆಟ್ ಪ್ರೈಸ್ಗೆ ಸಂಬಂಧಪಟ್ಟಂತೆ.
ಅಲ್ಲ, ಈಗ ಕೆಲವು ಗಂಟೆಗಳ ಹಿಂದೆ ಒಂದು ವಿದ್ಯಮಾನ ನಡೀತು.
ಹ್ಮ್
ಏನು ಅಂತ ಹೇಳಿದ್ರೆ, ಪಾಕಿಸ್ತಾನ ತನ್ನ ವಾಯು ಪ್ರದೇಶದಲ್ಲಿ, ತನ್ನ ಭೂಪ್ರದೇಶದ ಮೇಲಿನ ಪ್ರದೇಶದಲ್ಲಿ ವಿಮಾನಗಳು ಹಾದು ಹೋಗೋದಕ್ಕೆ ನಿರ್ಬಂಧ ಹಾಕಿದೆ.
ಹ್ಮ್ ಹಾರಾಟ ನಿರ್ಬಂಧ ಹಾಕಿದೆ.
ಅದು ಭಾರತಕ್ಕೆ ತೊಂದರೆ ಆಗುತ್ತೆ ಅಂತ ಅದರ ಭಾವನೆ.
ಹ್ಮ್
ಭಾರತಕ್ಕಲ್ಲ, ನಮ್ಮ ವಿದೇಶಿ ವಿಮಾನಕ್ಕೇನೆ ತೊಂದರೆ. ಅದು ವಿದೇಶಿ ವಿಮಾನಯಾನ ಸಂಸ್ಥೆಗಳಿದೆಯಲ್ಲ ಅವರಿಗೆ ತೊಂದರೆ.
ಹ್ಮ್
ಅದರ ಮೇಲೆ ಹಾರಿ ಹೋದರೆ ಫೀಸ್ ಕಟ್ಟಬೇಕು ನಾವು ಪಾಕಿಸ್ತಾನದವರು.
ಹ್ಮ್
ಅದು ತಿಂಗಳಿಗೆ ಎಷ್ಟಾಗುತ್ತೆ, ವರ್ಷಕ್ಕೆ ಎಷ್ಟಾಗುತ್ತೆ ಅಂತ ಹೇಳಿದ್ರೆ ಮಿಲಿಯನ್ ಡಾಲರ್ಗಳು ಅಷ್ಟಾಗುತ್ತೆ, ಅವರು ಬರುತ್ತೆ, ಫೀಸ್ ಬರುತ್ತೆ.
ಹ್ಮ್
ಈಗ ಅದನ್ನು ಫೋರ್ಗೋ ಮಾಡ್ಕೊಂಡು ಇದನ್ನು ಮಾಡ್ತಾ ಇದ್ದಾರೆ ಅಂತ ಕೆಲವು ಗಂಟೆಗಳ ಹಿಂದೆ ಒಂದು ಅನಾಲಿಸಿಸ್ ಬಂತು.
ಹ್ಮ್
ಅದನ್ನು ಆನ್ಲೈನ್ನಲ್ಲಿ ಇಂಡಿಯಾ ಟುಡೇ ಅವರು ಕೂಡ ರಿಲೀಸ್ ಮಾಡಿದ್ರು. ಇಲ್ಲಿ ಬರೋಕ್ಕೆ ಮುಂಚೆ ನಾನು ಕೇಳಿದ್ದು ತಾಜಾ ಆಗಿ. ಸೊ ಹಾಗೆ ಅದನ್ನು ಪಾಕಿಸ್ತಾನದವ್ರ ಮೇಲೆ ಪಾಕಿಸ್ತಾನಕ್ಕೆ ಏನೇನು ತೊಂದರೆ ಇದೆ ಅಂತ ಅನ್ನೋದನ್ನ ನಾವು ಗ್ರಹಿಸೇ ಇಲ್ಲ ಇನ್ನು. ಪಾಕಿಸ್ತಾನದವರು ಸ್ವತಃ ಗ್ರಹಿಸಿಲ್ಲ, ಅದು ಬೇರೆ ಮಾತು. ನಾವು ಅಲ್ಲಿ ಹೊಡಿಬೇಕು ಅವ್ರನ್ನ ಅಲ್ವಾ? ಅಲ್ಲಿ ಹೊಡಿ ನೋಡಿ, ಅವರು ವಾಯುನೆಲೆ ಮೇಲೆ ಯಾವುದು ಹಾದೋಗ್ಬಿಟ್ಟಿಲ್ಲ, ನಿಮಗೆ ನಮಗೆ ಎಲ್ಲರಿಗೂ ಜಾಸ್ತಿ ಆಯಿತು, ಕಾಸ್ಟ್ಲಿ ಆಯಿತು ಅಂತ ಅನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡೋ ಕೆಲಸ ಮಾಡಬೇಕು. ಯುದ್ಧ ಮಾಡ್ತೀನಿ ಯುದ್ಧ ಮಾಡ್ತೀನಿ ಅನ್ನೋದೆಲ್ಲ ಪ್ರಶ್ನೆ. ನೀವು ಆಪ್ಷನ್ಸ್ ಏನು ಅಂತ ತಾವು ಕೇಳಿದ್ರಲ್ಲ, ನೀವು ಎಕನಾಮಿಕ್ ವಾರ್ ನಡೀತಾ ಇದೆಯಲ್ಲ, ಅದನ್ನು ಟ್ಯಾಗ್ ಮಾಡಬೇಕು, ಹೌದು ಅಲ್ವಾ?
ಹೌದು.
ಆದ್ದರಿಂದ ಅದು ಅಷ್ಟು ಸುಲಭ ಅಲ್ಲ. ಚೈನಾದ ದುಡ್ಡು ಅಮೆರಿಕಾದಲ್ಲಿದೆ, ಬಾಂಡ್ಸ್ ಅಂತ ಹೇಳ್ತಾರಲ್ಲ, ಚೈನಾದ ದುಡ್ಡು ಅಮೆರಿಕಾದಲ್ಲಿದೆ.
ಹೌದು ಹೌದು,
ಇವರು ಸ್ವಲ್ಪ ಜಾಸ್ತಿ ಮಾತಾಡಿದ್ರಿಂದ ಅವರು ಅದನ್ನು ಫ್ಲೋಟ್ ಮಾಡಿಬಿಟ್ರು.
ಕ್ಲಿಯರ್ ಮಾಡಿ ಅಂತ ಕೂತ್ಕೊಂಡಿದ್ರು ಅವರು. ಹೌದು ಹೌದು.
ಫ್ಲೋಟ್ ಮಾಡಿದ ತಕ್ಷಣ ಡಾಲರ್ ಬೆಲೆ ಕಮ್ಮಿ ಆಗೋಯ್ತು.
ಹ್ಞೂ
ಏನಪ್ಪ ಟ್ರಂಪ್ಗೆ ಗಾಬರಿ ಆಗೋಯ್ತು, ಇದೇನಪ್ಪ ಇದು ನಮ್ಮ ಡಾಲರ್ ಬೆಲೆ ಹೋಯ್ತು ಅಂತ.
ಓಕೆ ಓಕೆ, ಬೇಗ ಬೇಗ sir. Okay, thank you so much sir, ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ thank you so much sir. Yes ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.